ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಇತ್ತ ಅನಿಕಾ ಮತ್ತೆ ವಿವೇಕು ಎಲ್ಲರೂ ಕೂಡ ಸಂಭ್ರಮ ಪಡ್ತಾ ಇರ್ತಾರೆ. ಅದೇ ರೀತಿಯಲ್ಲಿ ಅಂಬಿಕಾ ಕಾವೇರಿ ಕಾಣದಂತೆ ಮಾಯವಾದಳು ಅಂತ ಹೇಳಿ ಹಾಡು ಹೇಳ್ಕೊಂಡು ಮಹಡಿಯಿಂದ ಇಳಿದು ಖುಷಿ ಖುಷಿಯಾಗಿ ಓಡ್ ಬರ್ತಾ ಇರ್ತಾಳೆ. ಓಡ್ ಬರ್ತಾ ಇದ್ದಂಗೆ ತುತ್ತಂತೆ ಎದುರಿಗೆ ಕಾವೇರಿ ನಿಂತ್ಕೊಳ್ತಾಳೆ. ಕಾವೇರಿ ನಿಂತ್ಕೊಂಡು ಕಾವೇರಿ ಅವ್ರ ಅತ್ತೆನ ಪ್ರಶ್ನಿಸ್ತಾಳೆ. ಬರ್ತಾ ಬರ್ತಾ ಅವಳ ಹತ್ರನೇ ಬರ್ತಾಳೆ. ಅವಳ ಹತ್ರ ಬಂದು ನಿಂತ್ಕೊಂಡು ಕೇಳ್ತಾಳೆ ಕಾವೇರಿ, ಏನತ್ತೆ ನಾನಿಲ್ಲ ಅಂತ ಇಷ್ಟು ಖುಷಿ ಪಡ್ತಿದ್ದೀರಾ? ಅದಕ್ಕೆ ಅಂಬಿಕಾ ಇದ್ದವಳು, ಕಾವೇರಿ ನೀನಾ? ಏನತ್ತೆ ಯಾವತ್ತೂ ಹಾಡು ಹೇಳ್ದೆ ಇದ್ದವ್ರು ಇವತ್ತು ಇಷ್ಟು ಖುಷಿಯಾಗಿ ಹಾಡು ಹೇಳ್ತಾ ಇದ್ದೀರಾ? ಓ, ನಾನಿಲ್ಲ ಅಂತನಾ ಅತ್ತೆ, ನೀನು ಹೇಗ್ ಬಂದೆ ಅಂತಾಳೆ. ನಾನು ಏನತ್ತೆ ನಿಮಗೆ ಮಾಡಿದ್ದೆ? ಅಲ್ಲ, ನಾನಿಲ್ಲ ಅಂತ ಇಷ್ಟೊಂದು ಖುಷಿ ಪಡ್ತಿದ್ದೀರಲ್ಲ, ಅದು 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 ಅಂತ ತಡಬರಿಸ್ತಾಳೆ. ಬಿಟ್ಬಿಡಿ. ಅಲ್ಲ ಅತ್ತೆ, ನಾನು ಶಿಕ್ಷಕಿ ಆಗಿತ್ತಪ್ಪ, ನಾನು ಈ ಶಾಲೆ ಉಳಿಸ್ಕೊಳಕ್ ಬಂದಿತ್ತಪ್ಪ, ಅಗಸ್ತ್ಯ ಸರ್ನ ಮದ್ವೆ ಆಗಿತ್ತಪ್ಪ, ಅವ್ರ ಮೇಲೆ ಪ್ರೀತಿ ಇಟ್ಕೊಂಡಿತ್ತಪ್ಪ, ನನಗ್ ಪ್ರೀತಿ ಆಗಿತ್ತಪ್ಪ. ಹೇಳಿ ಅತ್ತೆ, ಯಾವ ತಪ್ಪು ಮಾಡದೇ ಇರೋ ನನಗೆ, ಯಾವ ತಪ್ಪು ನನ್ನಲ್ಲಿ ಇಲ್ಲ ಅಂದ್ಮೇಲೆ ನಾನ್ ಮಾತ್ರ ಹೇಗತ್ತೆ ನಿಮಗ್ ತಪ್ಪಾಗಿ ಕಾಣಿಸ್ತೀನಿ ಅಂತ ಪ್ರಶ್ನೆ ಮಾಡ್ತಾಳೆ ಅಂಬಿಕಾಗೆ. ಅಂಬಿಕಂಗೆ ದಿಗ್ಭ್ರಮೆ ಆಗೋಗ್ತದೆ. ಮತ್ತೆ ಹತ್ರ ಬಂದು ಕೇಳ್ತಾಳೆ, ಅತ್ತೆ ನೀವು ನನ್ನನ್ನ ಸೊಸೆ ಅಂತ ಕೊನೆವರೆಗೂ ಒಪ್ಕೊಳ್ಳೇ ಇಲ್ಲ, ಕೊನೆ ಪಕ್ಷ ನನ್ನನ್ನ ಮನುಷ್ಯಲು ಅಂತಲಾದ್ರೂ ಒಪ್ಕೊಳ್ಳಿ ಅತ್ತೆ ಅಂತ ಕೇಳ್ತಾಳೆ. ಕೇಳ್ದಾಗ ಆಗ್ಲೂ ಕೂಡ ಸುಮ್ನೆ ನಿಂತ್ಕೊಳ್ತಾಳೆ, ಏನೂ ಮಾತಾಡೋದಿಲ್ಲ. ನನಗ್ ಗೊತ್ತು ಅತ್ತೆ, ನಾನ್ ದೂರ ಹೋದ್ಮೇಲೆ ವೃಂದನ್ನ ನಿಮ್ ಸೊಸೆ ಮಾಡ್ಕೋಬೇಕು ಅಂತಿದ್ದೀರಲ್ಲ, ನಿಮ್ ಮಗನಿಗೆ ತಂದ್ಕೊಳ್ತೀರಲ್ವಾ, ಹಾಗಾದ್ರೆ ಮಾಡ್ಕೊಳ್ಳಿ ಅತ್ತೆ, ನಿಮ್ ಮಗನಿಗೆ ಮದ್ವೆ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳ್ತಾಳೆ. ನಿಮ್ಗೇನ್ ಬೇಕು ಅದನ್ನ ಮಾಡ್ಕೊಳ್ಳಿ ಅತ್ತೆ, ನೀವು ಆಸೆ ಪಟ್ಟಿರೋ ಹಾಗೆ ದಾಮ್ ಧೂಮ್ ಅಂತ ನಿಮ್ ಮಗನ್ ಮದ್ವೆ ಮಾಡಿ, ನಾನು ಹೊರಟೋಗ್ತೀನಿ ಅಂತ ಹೇಳಿ ಹೇಳ್ತಾಳೆ. ಹೇಳ್ತಿದ್ದಂಗೆ ಕಾವೇರಿ ಅಂತ ಕೂಗ್ಕೋತಾಳೆ. ಕಾವೇರಿ ಕಾವೇರಿ ಅಂತ ಕೂಗ್ಕೋತಾಳೆ. ಆ ಕೂಗ್ಕೊಂಡು ಅಲ್ಲೆಲ್ಲೂ ಕೂಡ ಹೌದು,
ಎನಿ ಅಪ್ಡೇಟ್ಸ್ ಅಂತ
ಅಗಸ್ತ್ಯ ಎನಿ ಅಪ್ಡೇಟ್ಸ್ ಅಂತ ಕೇಳ್ತಾನೆ. ನನಗೆ ಸರ್, ಇವರು ರಾಮಣ್ಣ ಅಂತ ಹೇಳ್ಬಿಟ್ಟು ಮೊನ್ನೆ ಸೌದೆ ಆರ್ಸಕ್ ಕಾಡಿಗೆ ಬಂದಾಗ ಯಾವ್ದೋ ಹೆಂಗಸು ಕಿರ್ಚ್ಕೊಂಡ್ ಮೇಲಿಂದ ಬಿದ್ದ ಸೌಂಡ್ ಕೇಳ್ತಂತೆ. ಅದೇ ಟೈಮ್ಗೆ ಗಾಡಿ ಸ್ಟಾರ್ಟ್ ಆಗಿದ್ದು ಕೂಡ ಕೇಳ್ತಂತೆ. ನೀವು ಇದ್ರೆ ಈ ಕುಡ್ಕೋಕ್ ಈಸಿ ಅಂತ ಹೇಳಿ ಕರ್ಸಿದೆ, ಟೈಮ್ ವೇಸ್ಟ್ ಮಾಡೋದ್ ಬೇಡ, ಬನ್ನಿ ಹೋಗೋಣ ಅಂತ ಹೇಳಿ ಹೋಗ್ತಾರೆ. ಹೋಗ್ಬಿಟ್ಟು ಅಲ್ಲಿ ಹುಡ್ಕಾಡ್ತಾರೆ. ಆ ಹುಡ್ಕಾಡ್ದಾಗ ಒಂದೊಂದಾಗಿ ಸಿಗೋಕ್ ಶುರುವಾಗುತ್ತೆ. ಅವಳ ಗೆಜ್ಜೆ, ಆನಂತರ ಅವಳ ತಾಳಿ, ಆಮೇಲೆ ಅವಳ ಸೀರೆ ಸೆರಗಿನ ತುಂಡು ಕೂಡ ನೇತಾಡ್ತಾ ಇರ್ತದೆ ಮರದ ಮೇಲೆ. ವಿವೇಕ್ ಸಾಕಷ್ಟು ಗಾಬರಿಯಾಗಿ ನೋಡ್ತಾನೆ. ಯಾಕೆಂದ್ರೆ ಅಗಸ್ತ್ಯನಿಗೆ ಅವನಿಗೂ ಕೂಡ ಗಾಬರಿ, ಹೀಗೆ ಸೆರಗ್ ನೇತಾಡೋದನ್ನ ನೋಡಿ.
ಆನಂತರ ಎಲ್ರು ಕೂಡ ಗಾಬರಿಯಾಗಿ ನೋಡ್ತಾ ಇರ್ತಾರೆ. ಆ ನೋಡ್ಬೇಕಾದ್ರೆ ಆ ಕುರುಹುಗಳನ್ನೆಲ್ಲ ತೆಗೆದುಕೊಂಡು ಮನೆಗ್ ಬರ್ತಾರೆ. ಆ ಮನೆಗ್ ಬಂದಾಗ, ಮನೆಗ್ ಬಂದು ತೋರಿಸ್ತಿದ್ದಾಗೇನೆ ಪ್ರಮೋದ ದೇವಿಯವರು ಶಾಕ್ ಆಗಿ ಬಿದ್ದ್ಬಿಡ್ತಾರೆ. ಆದ್ರೂ ಪಾಪ ಅದಕ್ಕಿಂತ ಮುಂಚಿತವಾಗಿ ನೇತ್ರ ಅವ್ರಿಗೇನು ಆಗ್ಬಾರ್ದು, ಅವ್ರಿಗೇನಾರ ತೊಂದರೆ ಆದ್ರೆ ಪಾಪ ಆ ತಡ್ಕೊಳ್ಳೋ ಶಕ್ತಿ ಇಲ್ಲ ಅಂತ ಹೇಳಿ, ಮೇಲೆ ಅವನು ಏನ್ ಅನ್ಕೋತಾನೋ ಅದನ್ನೇ ಮಾಡೋದು ಅಂತ ಹೇಳಿ ಪ್ರಮೋದ ದೇವಿಯವರು ಕೂಡ ಅನ್ಕೊಳ್ತಾ ಇರ್ತಾರೆ. ಅನ್ಕೊಂಡು ಅಳ್ತಾ ಇರ್ತಾರೆ. ಯಾಕೆ ಇಷ್ಟೊಂದು ಕಷ್ಟ ಕೊಟ್ರಿ ಕಾವೇರಮ್ಮ, ಯಾರಿಗೂ ಕೂಡ ಕೆಟ್ಟದನ್ನ ಬಯಸ್ತವ್ರಲ್ಲ, ಅವ್ರಿಗೇನು ತೊಂದರೆ ಆಗದಂಗೆ ವಾಪಸ್ ಬರ್ಲಿ ಅಂತ ಹೇಳಿ ಬೇಡ್ಕೊಳ್ತಾ ಇರ್ತಾರೆ. ಆ ನಂತರ ಅಷ್ಟರಲ್ಲಿ ಎಲ್ಲ ಸೂಚನೆಗಳನ್ನು ಕೂಡ ಅಲ್ಲಿ ಏನ್ ಸಿಕ್ಕಿರ್ತಾವ ಆ ಗುರುತುಗಳನ್ನೆಲ್ಲ ತಂದು ತೋರಿಸ್ತಾರೆ ಪೊಲೀಸ್ನವರು ಕೂಡ. ಅದೇ ಸಮಯಕ್ಕೆ ತಂದು ತೋರಿಸಿದಾಗ ಬಹಳ ಬೇಸರ ಆಗುತ್ತೆ. ಬಹಳ ಬೇಸರ ಆಗಿ ನೋಡ್ತಾರೆ. ಆ ನೋಡ್ತಿದ್ದಾಗೇನೆ ಪ್ರಮೋದ ದೇವಿಯರು ಪ್ರಜ್ಞೆ ತಪ್ಪಿ ಬಿದ್ದ್ಬಿಡ್ತಾರೆ. ಇತ್ತ ಅನಿಕಾ ಅವರ ಅಮ್ಮನ ಜೊತೆ, ಅಮ್ಮ ನನಗೆ ಬಹಳ ಖುಷಿ ಆಗ್ತಾ ಇದೆ, ಜಾಸ್ತಿ ಸಿಹಿ ಹಾಕೊಂಡು ಸ್ವೀಟ್ ಮಾಡ್ಕೊ ಬಾರಮ್ಮ ಅಂತ ಹೇಳಿ ಕಳಿಸ್ತಾಳೆ. ಇವ್ರು ಏನ್ ಹಿಂಗಾಡ್ತಾ ಇದಾರೆ ಅಂತ ಹೇಳಿ ನೇತ್ರಾಗ ಅನ್ಸುತ್ತೆ. ಯಾಕೆ ಹಿಂಗ್ ನಿಂತಿದೀಯ, ಹೋಗು ಅಂತ ಹೇಳಿ ಕಳಿಸ್ತಾರೆ. ಆನಂತರ ಅಂಬಿಕಾ, ಯಾಕೆ ಹಿಂಗ್ ಆಡ್ತಾ ಇದೀಯೇ, ನೇತ್ರಂಗೆ ಅನುಮಾನ ಬರ್ತದೆ, ಸುಮ್ನಿರು ಅಂತಂದ್ರೆ. ಇಷ್ಟೊಂದು ಖುಷಿಯಾಗಿರೋದು ನೀನ್ ನೋಡಿದ್ರೆ ಯಾರಿಗಾದ್ರೂ ಅನುಮಾನ ಬರ್ತದೆ, ನೀನೇನಾದ್ರೂ ಮಾಡಿದೀಯಾ, ಪೊಲೀಸ್ನವರು ಕೂಡ ಅನುಮಾನ ಪಡ್ತಾರೆ ಕಣೆ ಅಂತ ಅಂತಾರೆ. ಆನಂತರ ಅಂಬಿಕಾ ಮತ್ತೆ ಆ ರವಿ ಹತ್ರ ಹೋಗಿ, ರವಿ ಏನಾದ್ರೂ ನೀನು, ಅಯ್ಯೋ ಖಂಡಿತ ಇಲ್ಲ, ನಿಮ್ಮೇಲಾಣೆ ಖಂಡಿತ ನಾನು ಏನೂ ಕೂಡ ಮಾಡಿಲ್ಲ, ಇದ್ರಲ್ಲಿ ನಂದೇನು ಪಾತ್ರನೇ ಇಲ್ಲ ಅಂತ ಹೇಳಿ ಆಣೆ ಮಾಡಿ ಹೇಳ್ತಾನೆ. ಆನಂತರ ಆ ಕಡೆ ಎಲ್ಲ ಗುರುತುಗಳನ್ನ ನೋಡ್ಬಿಟ್ಟು ಅಗಸ್ತ್ಯ, ಕಾವೇರಿ ಕಾವೇರಿ ನೀನನ್ ಬಿಟ್ಟಿರಕ್ಕಾಗೋದಿಲ್ಲ ಅಂತ ಹೇಳಿ ನಾಟಕ ಮಾಡ್ತಾ ಅಳಕ್ ಶುರು ಮಾಡ್ತಾನೆ. ವಿವೇಕ ಆ ಧೈರ್ಯ ಹೇಳ್ತಾನೆ, ಸಮಾಧಾನ ಮಾಡ್ಕೋ ಅಗಸ್ತ್ಯ, ಸಮಾಧಾನ ಮಾಡ್ಕೋ ಅಂತ ಹೇಳಿ. ಅವನ ನಾಟಕ ನೋಡು ಅವನಿಗೂ ಕೂಡ ಗೊತ್ತಾಗೋದಿಲ್ಲ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗ್ತದೆ. ಕಾವೇರಿ ಬದುಕಿದಾಳ ಅಥವಾ ಇಲ್ಲ ಸತ್ತೆ ಹೋಗಿದ್ದಾಳ? ಖಂಡಿತ ಇಲ್ಲ, ಬದುಕಿದಾಳೆ ಕಾವೇರಿ. ಎಲ್ರೂ ನೋಡಿ. Thanks for watching. Subscribe ಮಾಡಿ, ನಿಮ್ಮ ಆಶೀರ್ವಾದವೇ ಬಹಳಷ್ಟು ಮುಖ್ಯ. ಹಾಗೇನೆ ಶೇರ್ ಮಾಡಿ, ಲೈಕ್ ಮಾಡಿ. ತುಂಬ ತುಂಬ ಅನಂತ ಅನಂತ ಧನ್ಯವಾದಗಳು ಎಲ್ರಿಗೂ ಕೂಡ.